Manjukavi ಸುಮಾರು ಕೆಲವು ವರ್ಷಗಳಿಂದ ಪರಿಚಯ ನನಗೆ. ಏನೋ ಮಾಡ್ತಾನೆ, ಅದೇನೋ ಹಾಡು ತರ್ತಾನೆ ಸಾರ್, ದುಂಬಾಲ ಬಿದ್ದು ತೋರಿಸ್ಬೇಕು, ಈ ಆಲ್ಬಮ್ ತೋರಿಸ್ಬೇಕು, ಮತ್ತಿನ್ನೇನೋ ಬ ಮಾಡ್ಕೊಂಬರ್ತಾನೆ. ಹೀಗೆ ಆತನ ಉತ್ಸಾಹ ನನಗೆ ಭಾಳ ಇಷ್ಟ ಆಯಿತು. ಟೆಂಪರ್ ಅನ್ನೋ ಸಿನಿಮಾ ಮತ್ತು ಈಗ Misguide, ಸ್ವಲ್ಪ kannada ಟೈಟ್ಲು ಇಟ್ಕೊಂಡು ಮಾಡಲಿ ಅಂತ ತಮಾಷೆಗಂದೆ. ಸಿನಿಮಾ Misguide ಏನು ಟ್ರೈಲರ್ ನೋಡಿದ್ವಿ. ನನಗೆ ನಿತೀಶ್ ಭಾಳ ಸುಮಾರು ಎರಡು ಮೂರು ವರ್ಷದಿಂದ ಪರಿಚಯ, ನಾಗರಾಜ್ ಸರ್ ಅಷ್ಟೇ. ಆದರೆ ಇವ್ರು ಈ Misguide ಮಾಡಿದ್ದಾರೆ ಅಂತ ನನ್ಗೆ ಗೊತ್ತೇ ಇರಲಿಲ್ಲ, ಹೇಳೇ ಇರಲಿಲ್ಲ ನಿತೀಶ್. ಆಮೇಲೆ Manjukavi ಹೇಳಿದ್ಮೇಲೆ ಗೊತ್ತಾಯಿತು. ನಾನು ಮಂಜು ಈ Misguide ಅಂದ ತಕ್ಷಣ ನಾನೇನು ಅಂದ್ಕೊಂಡೆ, ಯಾವುದೋ ಮಿಸ್ಸು ಗೈಡ್ ಇರಬೇಕು, ಹಂಗೆ ನಮ್ಮನ್ನು Misguide ಮಾಡ್ತಾ ಇದ್ದಾರೆ ಅಂತ. ಆದರೆ ಇದು ಬೇರೆ ಥರದ್ದೇ Misguide. ಒಳ್ಳೇದಾಗಲಿ. ರೈಟರ್ ಅಂತಂದರೆ who shows right way ಅಂತ ರೈಟರ್ ಅಂದರೆ, ಹಾಗಂತ ನಾನಂತೂ ಒಂದು ಭಾವನೆ ಅದು. ಸೊ ನಾವು ಸರಿಯಾದ ದಾರಿಯನ್ನು ತೋರಿಸ್ಬೇಕು, Misguide ಆಗದೆ ಸರಿಯಾದ ದಾರಿಯಲ್ಲಿ ಹೋಗಲಿ. ಯಾಕೆಂದರೆ ಇವತ್ತು ಅನೇಕ ಸಿನಿಮಾಗಳು ನಿಮಗೆಲ್ಲ ಗೊತ್ತಿದೆ, ವಾರಕ್ಕೆ ಹನ್ನೆರಡು ಹದಿಮೂರು ಸಿನಿಮಾಗಳು ಬಿಡುಗಡೆ ಆಗ್ತಾ ಇರುವಂಥ ಹೊತ್ತಿನಲ್ಲಿ ಸಿನಿಮಾ ಮಾಡುವುದು ಒಂದು ಕಡೆ ಆದರೆ ಸಿನಿಮಾದ ಸಿನಿಮಾ ರಿಲೀಸ್ ಮಾಡೋದು ಇನ್ನೊಂದು ಸ್ಕ್ರಿಪ್ಟ್ ಅದು. ಸೊ ಆ ರಿಲೀಸ್ ಮಾಡುವ ಹಂತದಲ್ಲಿ ಸಿಕ್ಕಾಪಟ್ಟೆ ಪಬ್ಲಿಸಿಟಿ ಬೇಕು ಮತ್ತು ರೀಚ್ ಮಾಡಬೇಕು. ಈಗ ಮಂಜು ಹೇಳಿದಾಗೆ ಹಾವು ಮುಂಗುಸಿ ಕತೆ ಇದೆ, ಅದರಂತೆ Misguide ಆಗೋದು ಅನ್ನೋದು ಮತ್ತು ಅದರಿಂದ ಏನಾಗುತ್ತೆ ಅನ್ನೋ ಒಂದು ಏನೋ ಒಂದು ಸಂದೇಶ ಇಟ್ಕೊಂಡಿದ್ದಾರೆ. ಈ ಸಂದೇಶ ಜನಕ್ಕೆ ತಲುಪಬೇಕು ಅಂತಂದ್ರೆ ಮೊದಲು ಸಿನಿಮಾ ಜನಕ್ಕೆ ತಲುಪಬೇಕು. Misguide ಅಂತ ಒಂದು ಸಿನಿಮಾ ಇದೆ ಅನ್ನೋದು ಮೊದಲು ಜನಕ್ಕೆ ತಲುಪಬೇಕು.